ನವಿಲು ಮಾಡಲು ಬೇಕಾಗುವ ಹೂವಿನ ಎಲೆಗಳು, ಹೂವು ಮತ್ತು ಮೋತಿ ಮಗರೆ 2, ಮತ್ತು ಕೆಂಪು ಅಶೋಕ ಹೂವಿನ ಗೊಂಚಲಲ್ಲಿ 3 ಹೂವು, 2 ಮೊಗ್ಗು ಬೇಕಾಗ್ತದೆ. ಮಾಡುವ ವಿಧಾನ: ಮೊದಲು ನವಿಲಿನ ಆಕಾರವನ್ನು ಸೆಟ್ ಮಾಡಿಕೊಳ್ಳಬೇಕು. ಆಕಾರವನ್ನು ಸೆಟ್ ಮಾಡಿಕೊಳ್ಳುವ ಅದರ ಶೇಪು ಒಳ್ಳೆಯದಾಗಿ ಬರಬೇಕು. ನವಿಲಿನ ಆಕಾರ ಮನಸ್ಸಿನಲ್ಲಿ ಇರಬೇಕು. ಈ ಎಲೆಗಳು ನವಿಲಿನ ಆಕಾರ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗಿರುತ್ತದೆ. ಹೀಗೆ ಒಂದಕ್ಕೊಂದು ಇಟ್ಟು ಸರಿ ಮಾಡ್ತಾ ಬಂದಾಗ ನವಿಲಿನ ಆಕಾರ ಪಡೆದುಕೊಳ್ಳುತ್ತದೆ. ನವಿಲಿನ ಆಕಾರ ಸೆಟ್ ಮಾಡಿದ ನಂತರ ನವಿಲಿನ ಗರಿಗಳ ಮಧ್ಯದಲ್ಲಿ ಇರುವ ಕಣ್ಣುಗಳಿಗೆ ಶಂಖಪುಷ್ಪ ಹೂವನ್ನು ಇಡ್ತಾ ಬರಬೇಕು. ಇವತ್ತು ಜಾಸ್ತಿ ಹೂವಿಲ್ಲದ ಕಾರಣ ನಾನು ಸ್ವಲ್ಪ ಸ್ವಲ್ಪ ಮಾತ್ರ ಇಟ್ಟು ತೋರಿಸ್ತಾ ಇದ್ದೇನೆ.
ಹೂ ಜಾಸ್ತಿ ಇದ್ದಲ್ಲಿ ಇನ್ನೂ ಚೆಂದ ಕಾಣುತ್ತದೆ. ಮುಖದ ಮುಖದ ಆಕಾರಕ್ಕೆ ಗಂಜಿ ಬಟ್ಟಲಿನ ಹೂವನ್ನು, ಪಾರಿಜಾತದ ಹೂವನ್ನು ಕಣ್ಣಿನ ಆಕಾರಕ್ಕೆ ಇಡುವುದು. ಇಲ್ಲಿಗೆ ನವಿಲಿನ ರಂಗೋಲಿ ಮುಗಿಯಿತು.